ಪಟ್ಟಣದ SM Bhoomaraddi ಸಂಯುಕ್ತ ಪ್ರೌಢಶಾಲೆಯಲ್ಲಿ ಪ್ರತಿ ತಿಂಗಳ ಒಂದು ಶನಿವಾರದಲ್ಲಿ ಸಂಭ್ರಮ ಶನಿವಾರ ಎಂದು ಕಾರ್ಯಕ್ರಮವನ್ನು ನಡೆಸುತ್ತಾರೆ. ಇನ್ನು ಈ ಶನಿವಾರದಂದು ಡೆಂಗ್ಯೂ ಜ್ವರ ಜಾಗೃತಿ ಹಾಗೂ ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಿಕೆ ಕಾರ್ಯಕ್ರಮವನ್ನು CS Murshili ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿ ಮಾದಕ ವಸ್ತುಗಳ ಬಗ್ಗೆ ಪ್ರಬಂಧ ಹೇಳಿದರು.
ಸಹೋದರಿಯರೇ, ಮಾದಕ ವಸ್ತುಗಳ ಬಗ್ಗೆ ನಾನು ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಪೀಠಿಕೆ: 21ನೇ ಶತಮಾನದ ನಾಗರಿಕ ಸಮಾಜದ ದುರಂತ ದೇವರೇ ಈ ಮಾದಕ ವಸ್ತುಗಳ ಸೇವನೆ. ಅವುಗಳೆಂದರೆ ಬ್ರೌನ್ ಶುಗರ್, ಗಾಂಜಾ, ಕೊಕೈನ್, ಅಫೀಮು ಇವುಗಳನ್ನು ಸೇವಿಸುತ್ತಾರೆ. ಶಾಲಾ ಕಾಲೇಜಿನಲ್ಲಿ ಗುಟಕ ಈ ಮಾದಕ ವಸ್ತುಗಳನ್ನು ಸೇವಿಸುತ್ತಾರೆ. ವಿವರಣೆ: ಈ ಮಾದಕ ವಸ್ತುಗಳ ಸೇವನೆಯಿಂದ ಮೆದುಳು ಅಥವಾ ನರಮಂಡಲದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತದೆ. ದೈಹಿಕ, ಸಾಮಾಜಿಕ, ಭಾವನಾತ್ಮಕವಾಗಿ ತೊಂದರೆಗೀಡಾಗುತ್ತಾನೆ. ಸರಾಯಿನ ಕೊಕೈನ್ ಬಳಕೆಗೆ ಬಂದ ಉನ್ಮಾದವನ್ನು ನೀಡುತ್ತದೆ. ಪದೇ ಪದೇ ಸೇವನೆ ಅವಲಂಬನೆಗೆ ಕಾರಣವಾಗುತ್ತಿತ್ತು. ಕೆಲವೊಮ್ಮೆ ಆತ್ಮ ಹಾಗೂ ವ್ಯಕ್ತಿ ಮುಂತಾದನೆ ಮಾಡುವವರು. ಕಳ್ಳತನ ದರದಲ್ಲಿ ಲೈಂಗಿಕ ಅತ್ಯಾಚಾರ 70% ರಷ್ಟು ಅಪರಾಧಿಗಳು ಈ ಮಾದಕ ವಸ್ತುಗಳನ್ನು ಸೇವಿಸುವವರು ಆಗಿರುತ್ತಾರೆ.
ದುರುಪಯೋಗ ತಡೆಗಟ್ಟುವಿಕೆ. ಸಮಾಜದಲ್ಲಿ ವ್ಯಕ್ತಿಗಳು, ವಿದ್ಯಾರ್ಥಿಗಳು ದುಷ್ಟಚಟಕ್ಕೆ ಸಿಲುಕಿ ತಮ್ಮ ಅಮೂಲ್ಯವಾದ ಜೀವನವನ್ನು ನಾಶ ಮಾಡಿಕೊಳ್ಳುತ್ತಿದ್ದಾರೆ. ಮಾದಕ ದ್ರವ್ಯಗಳ ಸೇವನೆಯಿಂದ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಸಮಾಜದಲ್ಲಿ ಜನರು ವ್ಯಸನ ಮುಕ್ತರಾದರೆ ನಮ್ಮ ದೇಶವು ಅಭಿವೃದ್ಧಿಯತ್ತ ಸಾಗುತ್ತದೆ. ಸಮಾಜದಲ್ಲಿ ಹೆಚ್ಚಿನ ಜನ ಮಾದಕ ದ್ರವ್ಯಗಳ ಸೇವನೆಗೆ ದಾಸರಾಗಿದ್ದಾರೆ. ಜನರು ಹಣದ ಆಮಿಷಕ್ಕೆ ಗಾಂಜಾ, ಕೊಕೇನ್, ಬ್ರೌನ್ ಶುಗರ್, ಅಫೀಮುಗಳಂತಹ ಮಾದಕ ವಸ್ತುಗಳನ್ನು ಬೆಳೆಯುತ್ತಿದ್ದಾರೆ. ಈ ಎಲ್ಲ ಮಾದಕ ದ್ರವ್ಯಗಳಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ರೈತರಿಗೆ ಅರಿವಿರುವುದಿಲ್ಲ. ಇಂತಹ ರೈತರಿಗೆ ವಿದ್ಯಾರ್ಥಿಗಳು ಅರಿವು ಮತ್ತು ಜಾಗೃತಿ ಮೂಡಿಸಬೇಕು. ವಿದ್ಯಾರ್ಥಿಗಳು ಮೊದಲು ಈ ಮಾದಕ ದ್ರವ್ಯಗಳ ಸೇವನೆಯಿಂದ ಆರೋಗ್ಯವನ್ನು ಆಗುವ ದುಷ್ಪರಿಣಾಮಗಳನ್ನು ತಿಳಿಕೊಳ್ಳಬೇಕು.
ಈ ವೇಳೆ ಕಾರ್ಯಕ್ರಮದಲ್ಲಿ ನಾಡ್ಗೇರ್ ಗುರುಗಳು ಡೆಂಗ್ಯೂ ಜ್ವರ ಜಾಗೃತಿ ಹಾಗೂ ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವಿಕೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ಹೇಳಿದರು.
ಪಾನ್ ಶಾಪ್ನಲ್ಲಿ ಸಿಗುವಂತಹ ತಂಬಾಕ, ಸಿಗರೇಟು, ಅಡಿಕೆ ಚೀಟು, ಬಬಲ್ ಗಮ್ಮು, ಚೂಯಿಂಗ್ ಗಮ್ಮು ಇವುಗಳನ್ನ ಬಹಳ ಮಂದಿ ಉಪಯೋಗ ಮಾಡಿ ಕತ್ತಿರ್ತಾರೆ. ಅದರಿಂದ ದುಷ್ಪರಿಣಾಮ ಏನಾಗ್ತದೆ ಅನ್ನೋದು ನಿಮಗ ಗುರುತಿರುವುದಿಲ್ಲ.
ಆ ದುಷ್ಪರಿಣಾಮ ಏನಾಗ್ತದೆ ಅನ್ನೋದು ಕಣ್ಣಿಗೆ ಕಾಣುವುದಿಲ್ಲ, ದೇಹದ ಒಳಗಾಗುವಂತ ಒಂದು ಕೆಲಸ. ಅದಕ್ಕೆ ನಾನು ಹೇಳೋದೇನಪ್ಪ ಅಂದ್ರ, ಇನ್ನು ನೀವು ಬೆಳಿಬೇಕು, ಭಾರತದ ಸತ್ಪ್ರಜೆಗಳಾಗಿ ನಿರ್ಮಾಣ ಆಗ್ಬೇಕು ನೀವು. ಆದ ಕಾರಣ ಅಂತ ದುಶ್ಚಟಗಳು ಏನಾದರೂ ಇದ್ರ ಅವುಗಳನ್ನ ಇವತ್ತಿಗೆ ಸ್ಟಾಪ್ ಮಾಡಿ. ಇನ್ನು ಶಾಲೆಯಲ್ಲಿ ಅಡಿಗೆ ಚೀಟು ತಿಂದದ್ದು ಚೀಟ್ ಕಾಣು ಅಂದ್ರ ಅವ್ರ ಪಾಲಕರು ನಾವು ಕರೆಯಕ್ಕೆ ಹಚ್ತೀವಿ. ಯಾಕಂದ್ರೆ ಇಷ್ಟು ದಿವಸ ಬರೀ ಹೇಳೋದಾತು, ಇನ್ನು ಯಾರು ಹೇಳ್ಬೇಕು ಅಂತಿಲ್ಲ. ಸ್ವಪ್ರಜ್ಞೆಯನ್ನು ನಿಮ್ಮಲ್ಲಿ ಬರಲಿ. ಇನ್ನ ಅನಾರೋಗ್ಯಕ್ಕೀಡಾಗಿ ಡಾಕ್ಟರ್ ಹತ್ರ ಹೋದ್ರಪ್ಪ ಅಂದ್ರ ಹೊಳ್ಳಿ ಮನೆಗೆ ಬರ್ತೇವೆ ಅನ್ನೋ ನಂಬಿಕೆ ಇಲ್ಲ. ಅಂತ ಪರಿಸ್ಥಿತಿ ಇವತ್ತೇನಾಗ್ಯದ, ನಿರ್ಮಾಣ ಆಗ್ಯದ. ಹಣ ನೀವು ಬೇಕಷ್ಟು ಕಳ್ಕೊಂಡ್ರು ಸಹಿತ ಮನೆಗೆ ಜೀವಂತ ಮನುಷ್ಯನ ಬದಲಾಗಿ ಹೆಣ ಬರುವಂತ ಪಾಳೆ ಬಂದದ. ಅದಕ್ಕ ಜಾಗೃತಿಯಿಂದ ಇರ್ರಿ, ಅವಕ್ಕೆಲ್ಲ ಮನಸ್ಸು ಮಾಡಬೇಡ್ರಿ. ಒಳ್ಳೆ ಪದಾರ್ಥಗಳನ್ನು ತಿಂದು ಆರೋಗ್ಯವನ್ನ ಚೆನ್ನಾಗಿಟ್ಕೋರಿ ಅನ್ನೋ ವಿಚಾರವನ್ನ ಈ ಮೂಲಕ ನಾ ಏನ್ ಮಾಡ್ತೀನಿ ನಿಮಗ ತಿಳಿಸ್ತೀನಿ. ಇನ್ನ ನಿನ್ನೆ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಪುರಸಭೆ ಹಾಗೂ ಆರೋಗ್ಯ ಇಲಾಖೆಯ ಸಹಯೋಗದೊಂದಿಗೆ ಗಜೇಂದ್ರಗಡ ಮಟ್ಟದಲ್ಲಿ ಇರ್ತಕ್ಕಂಥ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರನ್ನ ಸಭೆಗೆ ಆಹ್ವಾನ ಮಾಡಿದ್ರು. ಕಾರಣ ಏನಪ್ಪಾ ಅಂದ್ರ, ಸಾಂಕ್ರಾಮಿಕ ರೋಗವಾದಂತಹ ಡೆಂಗ್ಯೂ ಜ್ವರ ಈಗಾಗಲೇ ಅಲ್ಲೆಲ್ಲೆಲ್ಲಿ ಏನಾಗ್ಲಿಕ್ಕತ್ತದ, ಹಬ್ಲಿಕತ್ತದ. ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸಿ ಆ ಒಂದು ರೋಗ ಬರದಂತೆ ತಡೆಗಟ್ಟೋದು ಬಹಳ ಒಳ್ಳೆಯದು ಅನ್ನೋ ವಿಚಾರ ಮಾಡಿ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡದ. ಈಗ ರೋಗ ಬಂದ ಮೇಲೆ ಔಷಧ ತಗೊಂಡು ಆರಾಮಾಗೋದು ಬೇರೆ, ರೋಗ ಬರೋಕ್ಕಿಂತ ಪೂರ್ವದಲ್ಲಿ ಜಾಗೃತಿ ವಹಿಸಿ ಅದು ಬರದಂತೆ ಜಾಗೃತಿ ವಹಿಸೋದು ಬಹಳ ಉತ್ತಮವಾದಂತ ಒಂದು ಕೆಲಸ. ಇನ್ನ ಪ್ರತಿಯೊಬ್ಬ ಮನುಷ್ಯನ ದೇಹ ಆರೋಗ್ಯದ ಇದು, ಪ್ರತಿಯೊಬ್ಬ ಮನುಷ್ಯನ ದೇಹ ರೋಗದ ಗೂಡು. ನೀವು ಬೇಕಾದಷ್ಟು ಕಾಳಜಿ ಮಾಡ್ರಿ, ಏನಾರು ಒಂದ್ ಏನಾಗಿರ್ತದ ವ್ಯತ್ಯಾಸ ಆಗೇ ಬಿಟ್ಟಿರ್ತದ. ಹಂಗಾರೆ ಆರೋಗ್ಯ ಅಂದ್ರೆ ಏನಪ್ಪಾ? ಆರು ಯೋಗ್ಯವೇ, ಆರು ಯೋಗ್ಯವೇ. ಒಂದರ್ಥ ಮಾನಸಿಕವಾಗಿ, ದೈಹಿಕವಾಗಿ, ಭೌತಿಕವಾಗಿ, ಶಾರೀರಿಕವಾಗಿ ನಮ್ಮ ಮನಸ್ಸು ಸಮಸ್ಥಿತಿಯಲ್ಲಿ ಇದೆಯೋ ಇಲ್ಲವೋ, ಈ ವಿಷಯ ನಿಮ್ಮ ವೈಯಕ್ತಿಕ ಗೊತ್ತಿರ್ತೋ ಹೊರತು ಮತ್ತೊಬ್ರಿಗೆ ನೀವು ಹೇಳಿದ್ರೆ ಗೊತ್ತಾಗ್ತೋ ಹೊರತು ನಿಮ್ಮ ಮುಖ ನೋಡಿದ್ರೆ ಮತ್ತೊಬ್ರಿಗೆ ಏನಾಗೋದಿಲ್ಲ, ಗೊತ್ತಾಗೋದಿಲ್ಲ. ಅಂದ್ರೆ 100ಕ್ಕೆ 100ರಷ್ಟು ನೀವು ಆರೋಗ್ಯವಂತರಾಗಿ ಇದ್ದೀರೋ ಇಲ್ಲ ಅನ್ನೋದು ನಿಮಗೆ ಸ್ವತಃ ಗೊತ್ತಿರ್ತೋ ಹೊರತು, ನಿಮ್ಮ ಆತ್ಮಕ್ಕೆ ಗೊತ್ತಿರ್ತೋ ಹೊರತು ಮತ್ತೊಬ್ಬರಿಗೆ ಗೊತ್ತಾಗೋದಿಲ್ಲ. ಆದ ಕಾರಣ ಆರೋಗ್ಯವನ್ನ ಕಾಪಾಡ್ಕೋರಿ. ಆರೋಗ್ಯವೇ ಭಾಗ್ಯ ಅನ್ನೋ ಒಂದು ಲೋಕೋಕ್ತಿ ಅದ, ನಾಣ್ಣುಡಿ ಅದು, ಅದನ್ನು ಪಾಲನೆ ಮಾಡಿ. ಇನ್ನೊಂದು ಆರೋಗ್ಯವೇ ಅಂದ್ರೆ ಮತ್ತೊಂದು ಅರ್ಥ ಅರಿಷಡ್ ವರ್ಗಗಳಾದಂತ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವುಗಳಿಗೆ ನೀವು ಅವಕಾಶ ಕೊಟ್ರಿ ಅಂದ್ರ ನಿಮ್ಮ ಆರೋಗ್ಯ ತಕ್ಷಣ ಹಾಳಾಗ್ತದೆ ಹೊರತು ಆರೋಗ್ಯಕ್ಕೆ ಒಳ್ಳೇದಾಗೋದಿಲ್ಲ. ಹಂಗ ಇವು ಆರು ಏನಪ್ಪಾ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ವೈರಿಗಳಿದ್ದಂಗ. ಆದ ಕಾರಣ ಇವುಗಳಿಗೆ ಏನಪ್ಪಾ ಅಂದ್ರೆ ನೀವು ಅವಕಾಶ ಕೊಡಬಾಡ್ರಿ.
ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ ಸಿಎಸ್ ಮೂಶುಳಿ ಅಧ್ಯಕ್ಷೀಯ ಭಾಷಣ ಮಾಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಈ ಕಾರ್ಯಕ್ರಮದಲ್ಲಿ ನಾವೇನ್ ನಿಮ್ಗೆ ತಿಳಿಸ್ಕೊಟ್ಟಿವಿ ಅದನ್ನ ನಿಮ್ಮ ಪಾಲಕರಿಗೆ ತಿಳಿಸಿ ನೀವು ಅಳವಡಿಸಿಕೊಂಡು ಆ ಡೆಂಗ್ಯೂ ಜ್ವರ ಬರ್ಲಾರ್ದಂಗ ನೀವೇನ್ ಮುನ್ನೆಚ್ಚರಿಕೆ ಕ್ರಮ ತಗೊಳ್ತೀರಿ ಅವಾಗ ಸಾರ್ಥಕ ಆಗತ್ತದು. ಅದು ಅಲ್ಲದೇನೆ ಮಾದಕ ವಸ್ತುಗಳ ದುರುಪಯೋಗ ನಿಯಂತ್ರಣ ಏನ್ ಇಷ್ಟೊತ್ತನ ಭಾಷಣ ಮಾಡಿದ್ರಿ, ಪ್ರಬಂಧ ಬರೆದ್ರಿ, ಅದನ್ನ ನೀವು ಅಳವಡಿಸಿಕೊಂಡಾಗ ನಿಮ್ಮ ಪಾಲಕರಿಗೆ ತಿಳಿಸಿದಾಗ, ತಂದೆ ತಾಯಿ ತಿಳಿಸಿದಾಗ, ಅದನ್ನ ಹತೋಟಿ ಮಾಡಿದಾಗ ಅದರ ಸಾರ್ಥಕತೆ ಆಗುತ್ತೆ. ಈಗ ಮೊದಲನೇದಾಗಿ ಡೆಂಗ್ಯೂ ಜ್ವರದ ಬಗ್ಗೆ ಹೇಳಿದ್ವಿ. ನೀವು ನಿಮ್ಮ ಮನೆ ಸುತ್ತಮುತ್ತಲು ನೀರು ನಿಲ್ಲಾರ್ದಂಗೆ ನೋಡ್ಕೊಳ್ರಿ. ಆಮೇಲೆ ಕೆಲವು ಒಡೆದ ಪಾತ್ರೆಗಳು, ಬಕೀಟ್ಗಳು ಇರ್ತಾವು, ಚರಿಗಿರ್ತಾವು, ಅವುಗಳಲ್ಲೆಲ್ಲ ನೀವು ಟೈರ್ ಇರ್ತಾವು, ನೀವು ಮಾಳಿಗೆ ಮೇಲೆ ಹೋಗೋದಿರ್ತೀರಿ, ಒಟರ್ದಾಗ ಹೋಗೋದಿರ್ತೀರಿ, ಅದರಲ್ಲಿ ಮಳೆ ನೀರು ಬಂದು ನಿಂತಿರ್ತೈತಿ. ಸೊಳ್ಳೆಗಳು ಸಂತಾನಾಭಿವೃದ್ಧಿ ಮಾಡ್ಲಿಕ್ಕೆ ಪ್ರಶಸ್ತವಾದ ಜಾಗ ಆಗುತ್ತದು. ಅದಕ್ಕ ಅವುಗಳ ನೀರ್ ನಿಲ್ಲಾರ್ದಂಗ ಅವಕ್ಕ ಗುಜರಿ ಅಂಗಡಿಗೆ ವಿಲೇವಾರಿ ಮಾಡ್ರಿ ಅಂತ ವಸ್ತುಗಳನ್ನ. ಸುತ್ತಲೂ ಜಾಗ ಸ್ವಚ್ಛ ಇಟ್ಕೋರಿ, ನೀರ್ ನಿಲ್ಲಾರ್ದಂಗ. ಅಂತ ಜ್ವರಗಳು ಏನಾದ್ರು ಈ ಡೆಂಗ್ಯೂ ಜ್ವರ ಕಾಣಿಸ್ಕೊಂಡ್ರ ಅಥವಾ ಜ್ವರ ಕಾಣಿಸ್ಕೊಂಡ್ರ, ತಲೆನೋವು ಬಂದ್ರ ತಕ್ಷಣ ನೀವು ವೈದ್ಯರನ್ನ ಭೇಟಿಯಾಗ್ರಿ ಮತ್ತು ರಕ್ತ ತಪಾಸಣೆ ಮಾಡಿಸಿ ಅದಕ್ಕೆ ಟ್ರೀಟ್ಮೆಂಟ್ ಅನ್ನು ತಗೊಳ್ರಿ. ಅದು ಏನಾಗುತ್ತ ನಿಯಂತ್ರಣ ಆಗ್ತೈತಿ. ಮತ್ತು ಸೊಳ್ಳೆ ಪರದೆಗಳನ್ನ ನಾವು ಬಳಸಬೇಕು. ಇನ್ನೊಂದು ಆರೋಗ್ಯಕರ ಈ ಸೊಳ್ಳೆ ನಿರೋಧಕ ಅಂದ್ರ ಬೇವಿನ ಎಣ್ಣೆ ಬಳಸ್ಬೋದು ನಾವು ಮನ್ಯಾಗ.